ನೀವು ಅವತ್ತೆಲ್ಲ ಹೋಗಿದ್ರಿ? ಪೊಲೀಸ್ ಇಲಾಖೆದವ್ರು ಎಲ್ಲಿ ಹೋಗಿದ್ರಿ? ಆ ಕೆಲಸ ಬಿಟ್ಟು ಇವತ್ತೇನ್ ನಡೀತಾ ಇದೆ ಪ್ರತಿಭಟನೆ, ಈ ಪ್ರತಿಭಟನೆ ನಿರಂತರ ನಡೀತದ. ಈ ಜಿಲ್ಲಾ ಉಸ್ತುವಾರಿ ಸಚಿವ ನೈತಿಕತೆ ಲಾಯ್ಕಿ ಕೆಲಸ ಏನಾದ್ರು ನೀವು ಮಾಡ್ತೀರಂದ್ರೆ ಮುಂದುವರಿಬೇಕು. ನೀವು ಇದೇ ಮುಂದುವರಿಸಿದ್ರ ನಾವು ಈ ರಾಜ್ಯ ಸರ್ಕಾರಕ್ಕೆ ಏನದಂತಂದ್ರೆ ಎಚ್ಚರಿಕೆ ಕೊಡ್ತೀವಿ. ಈ ಸಂಪುಟ ಸಚಿವರಿಂದ ಈ ಜಿಲ್ಲಾ ಉಸ್ತುವಾರಿಯನ್ನು ವಜಾ ಮಾಡುವವರೆಗೆ ನಾವು ಈ ಹೋರಾಟ ಹಿಂತಕ್ಕೊಳ್ಳೋದಿಲ್ಲ. ಅದಕ್ಕೆ ಬಹುಜನ ಸಮಾಜ ಪಕ್ಷ ಎಲ್ಲ ಈ ಜಿಲ್ಲೆಯಲ್ಲಿ ಎಲ್ಲ ಬಹುಜನರು, SC, ST, OBC, minorities, ಈ ಎಲ್ಲ ಪರ ಧ್ವನಿ ಎತ್ತ ಅಂತ ಪಾರ್ಟಿ ಬಹುಜನ್ ಸಮಾಜ ಪಾರ್ಟಿ ಇದೆ. ನಾನು ಕೂಡ ಭಾಲ್ಕಿ ತಾಲೂಕಿನ ಹೊರವಟ್ಟಿ ಗ್ರಾಮದಲ್ಲಿದ್ವಿ. ಅವತ್ತೇ 21ನೇ ತಾರೀಕು ಇಲ್ಲಿ ಘಟನೆ ಕುರಿತು ಮಾತಾಡುವಾಗ ಹೊರವಟ್ಟಿಯಲ್ಲಿ ಒಂದು ಘಟನೆ ಆಗಿದೆ. ನೀಲಿ ಧ್ವಜ ಬಿಸಾಡ್ತಾರೆ, ಅಲ್ಲಿ ಮತ್ತೆ ಜಗಳ ಆಗ್ತದೆ, ಮತ್ತೆ ಕೌಂಟರ್ ಕೇಸ್ ಆಗ್ತದೆ, ಮತ್ತೆ ಅವ್ರೇನೋ ಟಿಪ್ಪಣಿ ಹಾಕ್ತಾರೆ ಅಂತ ಜಿಲ್ಲಾ ಅಧಿಕಾರಿಗಳು ಮತ್ತೆ ವರಿಷ್ಠಾಧಿಕಾರಿಗಳು ಹೋಗಿ ಏನೋ ಕಾಂಪ್ರಮೈಸ್ ಮಾಡ್ತಾರೆ. ಇದೇ ಶಾಂತಿ ಸಭೆ, ಇದೇ 5 ವರ್ಷ ನಿಮ್ದು ಇದೇ ಕೆಲಸನಾ, ಇದೇ ಸಾಧನೆನಾ ನಿಮ್ ಕಾಂಗ್ರೆಸ್ ಸರ್ಕಾರದ್ದು? ಇಲ್ಲಿರುವ ಲಾಯಕಿದಾರ ಅವರು? ಸಚಿವ ಲಾಯಕಿದಾರ ಅನಿಸ್ತಾ ಇದೆಯಲ್ಲ ನಿಮ್ಗೆ ಯಾರಿಗಾದ್ರು? ಇನ್ನೊಂದ್ಸಾರಿ ನಮ್ಮ ತಂಟೆಗೆ ಬಂದ್ಬಿಟ್ರೆ ನಾವು ಭಾರತೀಯ ಸಂವಿಧಾನ ಗೌರವಿಸೋರು ಇದ್ದಾವೆ. ಮತ್ತೆ ಮುಂದುವರೆದು ನಿಮ್ದು ಏನಾದ್ರೂ ಗುಂಡಾಗಿರಿ ತೋರಿಸಿದ್ರೆ ನಾವು ಕೂಡ ಭೀಮಾ ಕೋರೆಗಾವು ತೋರಿಸಲೇಬೇಕಾಗುತ್ತೆ. ಎಲ್ಲದಕ್ಕೂ ಸಿದ್ಧವಾಗಿ ಬಹುಜನ ಸಮಾಜ ಪಕ್ಷದ ಏನದಂತಂದ್ರೆ ಎಲ್ಲ ಕಾರ್ಯ ಸದಾಕಾಲ ಇದ್ದೇ ಇರುತ್ತೆ. ಹೀಗಾಗಿ ಇವತ್ತಿನ ಈ ಒಂದು ಹೋರಾಟಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಅಣ್ಣ ಕೃಷ್ಣಮೂರ್ತಿ ಅವರು ಕೂಡ ಆಗಮಿಸಿ ಸಂಪೂರ್ಣವಾದ ಬೆಂಬಲ ಸೂಚಿಸಿ, ಅವರು ಕೂಡ ಈಗ ತಾನೇ ಮಾತಾಡಿ ಇಲ್ಲೇ ಟಿಫಿನ್ ಮಾಡಿಕ್ ಹೋಗಿದ್ದಾರೆ. ಅವರು ಜಿಲ್ಲಾಧಿಕಾರಿ ಬರೋವರೆಗೂ ಕೂಡ ನಾವು ಯಾರು ಈ ಜಾಗಲಿಂದ ಏಳೋದಿಲ್ಲ. ಈ ಜಿಲ್ಲೆಯಲ್ಲಿ ಭಾಲ್ಕಿ ತಾಲೂಕಿನ, ವಿಶೇಷವಾಗಿ ಭಾಲ್ಕಿ ತಾಲೂಕಿನಲ್ಲಿ ಪ್ರತಿ ಒಂದು ಹಳ್ಳಿಯಲ್ಲಿ, ಮಲ್ಕಾಪುರಲ್ಲಿ ಸಂವಿಧಾನ ಜಾಗೃತಿ ಅಭಿಯಾನದಿಂದ ಶುರುವಾಗಿರುವಂತಹ ಘಟನೆಯಿಂದ ಚಳಕಾಪುರ, ಅದೇ ರೀತಿಯಾಗಿ ಮುಂದುವರೆದು ರಾಚಪ್ಪ ಗೌಂಡಗಾಂವ್, ಅದೇ ರೀತಿಯಾಗಿ ಮುಂದುವರೆದು ಖುದಾಂಪುರ್, ಹಿಂಗ ಸಾಲುಗಟ್ಟಲೆ ಲಿಸ್ಟೇ ಇದೆ. ಇದು ಸರ್ಕಾರ ಮುಗಿದು ಹೋಗುವವರೆಗೂ ಕೂಡ ಇವ್ರದ್ದು ಪ್ರತಿಯೊಂದು ಘಟನೆಗಳು ಏನದಂತಂದ್ರೆ ಇದು ಒಂದು ದೊಡ್ಡ ಲಿಸ್ಟೇ ಇದೆ. ಇಂಥ ಒಂದು ಸಂವಿಧಾನದ ಪ್ರಜಾಪ್ರಭುತ್ವದ ಆಡಳಿತದಲ್ಲಿ ಈ ಬೀದರ್ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಿದೆ. ಇದನ್ನು ಖಂಡಿಸಿ ಇಲ್ಲಿ ಮಾತಾಡಕ್ ಬಂದಿದ್ರೆ ಈ ಜಿಲ್ಲಾ ಉಸ್ತುವಾರಿ ಲಾಯಕ್ಕಿದಾರ ಅವರು?
ಲಾಯಕಿದ್ರೆ ಓಪನ್ ಚಾಲೆಂಜ್, ನಮ್ಮ ಎದುರುಗಡೆ ಬಂದು ನೀವು ಆನ್ಸರ್ ಮಾಡ್ಬೇಕು. ನೀವು ಏನಾದ್ರು ಮಂತ್ರಿಗೆ ಗುಂಡಾಗಿರಿ, ದಾದಾಗಿರಿ ಮಾಡಿದ್ರ ನಿಮ್ಮ ಮನೇಲಿ ಇಡ್ಬೇಕು ಅವೆಲ್ಲ. ದಾದಾಗಿರಿಗೆ ನಾವು ಅಂಜೋರಿಲ್ಲ. ಬಹುಜನ ಸಮಾಜ ಪಾರ್ಟಿ ಜಿಂದಾದ. ಬೀದರ್ ಜಿಲ್ಲೆಯಲ್ಲಿ ನಾವು ನಿಮ್ ಪ್ರತಿಯೊಂದು ಹಿಸಾಬ್ ತಗೊಳಕ್ ನಾವು ನಿಂತಿದ್ದೀವಿ ಇಲ್ಲಿ. ಏನ್ ದಾದಾಗಿರಿ ತೋರಿಸ್ತೀರಿ ನೀವೆಲ್ಲ FIR ಮಾಡಿ ನಮ್ಗ? ಇಂಥ FIRಗಳಿಗೆ ವಿಶೇಷವಾಗಿ ಪೊಲೀಸ್ ಇಲಾಖೆನ ಈ ಎಲ್ಲ ಪೊಲೀಸ್ ಅಧೀಕ್ಷರು ಹಾಗೂ ಸರ್ಕಲ್ ಇವರೆಲ್ಲರೂ ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ ನಮಗ್ ಚೆನ್ನಾಗಿ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದೇ ಮುಂದುವರೆದಿದ್ರ ನಿಮ್ಮ ಗತಿ ಏನಾಗ್ತದೆ, ನೀವು ಎಲ್ಲಿ ಹೋಗ್ತೀರಾ ಅದು ನೋಡ್ಕೋಬೇಕಾಗುತ್ತೆ. ಹೀಗಾಗಿ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ನಿಮ್ಮದು ಏನ್ ನಡೀತಾ ಇದೆ ಇಲ್ಲ ಜಿಲ್ಲೆಯಲ್ಲಿ, ಇದು ರಾಜ್ಯದಲ್ಲೆಲ್ಲ ನೋಡ್ತಾ ಇದ್ದಾರೆ. ಹೀಗಾಗಿ ಈ ಭಾಲ್ಕಿ ತಾಲೂಕಿನ ವಿಶೇಷ ಗುಂಡಾಗರ್ದಿ ಸ್ಟಾರ್ಟ್ ಆಗಿದ್ದು ಅದೇ ರೀತಿಯಾಗಿ ಮುಂದುವರೆದು ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೀತಾ ಇದೆ. ನಾನು ಇದೇ ಭಾಲ್ಕಿ ತಾಲೂಕಿನ ಹೊರವಟ್ಟಿ ಗ್ರಾಮದವನು. ನಾನು ಖರ್ಗೆ ಅವ್ರ ಊರ್ದವನು. ನನಗೆ ಗೊತ್ತು ಇಲ್ಲಿ ಏನ್ ನಡೀತಾ ಇದೆ, ಭಾಲ್ಕಿಯಿಂದ ಬೀದರ್ವರೆಗೆ ಯಾರು ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಆಡಳಿತ ನಡೆಸ್ತಾ ಇದ್ದಾರೆ, ನನಗೆಲ್ಲ ಗೊತ್ತಿದೆ. ಹೀಗಾಗಿ ನಾನು ಯಾವುದೇ ರೀತಿಯಿಂದ ಈ ಹೋರಾಟ ಹಿಂತೆಕ್ಕೊಳ್ಳಿಕ್ಕೆ ರೆಡಿ ಇಲ್ಲ. ನಿಮಗ ನೈತಿಕತೆ ಮತ್ತೆ ನಿಮ್ಮ ಹತ್ರ ಆ ಒಂದು ಪ್ರಾಮಾಣಿಕತೆ, ಆ ದಕ್ಷತೆ ಏನಾದ್ರೂ ಇದ್ರ ನೀವು ಓಪನ್ ಆಗಿ, ಓಪನ್ ಚಾಲೆಂಜ್ ನನ್ನ ಎದುರುಗಡೆ ಬಂದು ಫೇಸ್ ಮಾಡ್ಬೇಕು ನೀವು. ಅದನ್ನ ಬಿಟ್ಟು ದಾದಾಗಿರಿ, ಇನ್ನು ದುಡಾಳಿತ ಮತ್ತೆ ಗುಂಡಾಗಿರಿ, ಈ ಎಲ್ಲ ಚಮಚಾಗಿರಿಗಳು ಇಟ್ಕೊಂಡು ನಮಗೇನಾದ್ರೂ ನೀವು ಈ ತರ ಏನಾದ್ರೂ ನೀವು ಟಾರ್ಗೆಟ್ ಮಾಡಿದ್ರೆ ನಾವು ಕೂಡ ಕಾನೂನುಬದ್ಧವಾಗಿ ಹೋರಾಟ ಮಾಡಕ್ ರೆಡಿ ಇದೀವಿ. ಭೀಮಾ ಕೋರೆಗಾಂವ್ ಕೂಡ. ಅದಕ್ಕೆ ಯಾವುದೇ ರೀತಿಯಿಂದ ಈ ಭಾಲ್ಕಿ ತಾಲೂಕಿನ ಏನೇನು ಘಟನೆಗಳು ಇಲ್ಲಿವರೆಗೆ ಆಗಿದಾವೆ ಅವೆಲ್ಲವೂ ಸರಿಪಡಿಸ್ಬೇಕು. ನೀವು ಟಿಪ್ಪಣಿ ಬರೆದ ತಕ್ಷಣ ಏನಾದ್ರೂ ಆ ನ್ಯಾಯ ಸಿಗ್ತಾ ಇದೆನಾ? ಟಿಪ್ಪಣಿ ಬರೆದು ಕಳಿಸಿದ ತಕ್ಷಣ ನ್ಯಾಯ ಸಿಗ್ತಾ ಇದೆನಾ ಬೀದರಲ್ಲಿ? ಬಿಳಸ್ಪುರ್ ಘಟನೆ ಆಯ್ತು, ಇದೇ ಕೌಡ್ಗಲ್ಲಿ ಘಟನೆ ಆಯ್ತು, ಇನ್ನು ಮುಂದುವರೆದು ಮತ್ತೆ ಇಲ್ಲ ರಾಬರಿ ಆಯ್ತು ಆದರ್ಶ ನಗರದಲ್ಲಿ. ಏನಾದ್ರೂ ನ್ಯಾಯ ಸಿಗ್ತಾ ನಮಗೆ? ಬೀದರ್ ಜನರಿಗೆ ನ್ಯಾಯ ಸಿಗ್ತಾ ಇದೆನಾ? ಗುಂಡು ಹಾರಿಸಿ ಇದೇ ATM ಹತ್ರ ದರೋಡೆಕೋರರು ದುಡ್ಡು ತಗೊಂಡು ಹೋದ್ರು. ಅವತ್ತು ಇಷ್ಟು ಜಿಲ್ಲೆಯಲ್ಲಿ ಇಷ್ಟು ಜನ ಪೊಲೀಸರು ಎಲ್ಲರೂ ಇವತ್ತು ಬಂದಿದ್ರು ಇಲ್ಲಿ. ಅವತ್ತೆಲ್ಲೋಗಿದ್ರಿ ನೀವು? ಅವತ್ತೆಲ್ಲೋಗಿದ್ರಿ? ಪೊಲೀಸ್ ಇಲಾಖೆದವ್ರು ಎಲ್ಲೋಗಿದ್ರಿ? ಆ ಕೆಲಸ ಬಿಟ್ಟು ಇವತ್ತೇನ್ ನಡೀತಾ ಇದೆ ಪ್ರತಿಭಟನೆ, ಈ ಪ್ರತಿಭಟನೆ ನಿರಂತರ ನಡೀತದ. ಈ ಜಿಲ್ಲಾ ಉಸ್ತುವಾರಿ ಸಚಿವ ನೈತಿಕತೆ, ಲಾಯ್ಕಿ ಕೆಲಸ ಏನಾದ್ರು ನೀವು ಮಾಡ್ತೀರಂದ್ರ
ಕಾನ್ಶಿರಾಮ್ ಸಾಹೇಬ್ರಿಗೆ ಒಂದು ಮಾತು ಜ್ಞಾಪಕ ಬರ್ತದೆ, ಯಾರಿಗೆ ಯೌವನದಲ್ಲಿ ಗುಲಾಮಗಿರಿ ರೂಢಿ ಬಿಡ್ತದೋ ಅವ್ರ ಜೀವನ ಪರ್ಯಂತ ದಲ್ಲಾಳಿತನದಲ್ಲಿ ಮುಂದುವರಿತಾರಂತ ಆ ಒಂದು ಮಾತು ನನಗೆ ಜ್ಞಾಪಕ ಬರ್ತದ. ಮಾನ್ಯ ಸಚಿವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ದಲಿತರ ಮತಗಳನ್ನು ಪಡ್ಕೊಂಡು ಇವತ್ತು ದಲಿತರನ್ನ ಶೋಷಣೆ ಮಾಡ್ತಕ್ಕಂಥ ಕೆಲಸ ಇಡೀ ಜಿಲ್ಲೆಯಲ್ಲಿ ನಡೀತಾ ಇದೆ, ವಿಶೇಷವಾಗಿ ಅವ್ರ ಭಾಲ್ಕಿ ತಾಲೂಕದಲ್ಲಿ ನಡೀತಾ ಇದೆ. ಮತ್ತೆ ಅದನ್ನ ಖಂಡಿಸಿ ಹೋರಾಟಗಾರರು ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ಗಳನ್ನ ದಾಖಲೆ ಮಾಡ್ತಾ ಇದ್ದಾರೆ. ಇದು ಎಲ್ಲಿನ ನ್ಯಾಯ? ಯಾವ ಸೀಮೆ ನ್ಯಾಯ? ಕಾಂಗ್ರೆಸ್ ಸರ್ಕಾರ ನಮಗೆ ಎಷ್ಟು ಗ್ಯಾರಂಟಿ ಕೊಟ್ಟಿದೆ ರೀ? ಎಷ್ಟು ಗ್ಯಾರಂಟಿಗಳು ಕೊಟ್ಟಿದೆ? ಐದಲ್ಲ, ಆರು. ಆರನೇ ಗ್ಯಾರಂಟಿ ಅಂದ್ರೆ ದಲಿತರ ಮೇಲೆ ದೌರ್ಜನ್ಯ. ಆರನೇ ಗ್ಯಾರಂಟಿ ಯಾವ್ದಾದ್ರು ಇದ್ರೆ ಅದು ದಲಿತರ ಮೇಲೆ ಮಾಡ್ತಕ್ಕಿರ್ತಕ್ಕಂಥ ದೌರ್ಜನ್ಯ. ಅದನ್ನೆಲ್ಲ ನಾವು ಖಂಡಿಸ್ಬೇಕು. ಇವತ್ತು ನಮ್ಮ ಪರಿಸ್ಥಿತಿ ಹಿಂಗಾಗ್ತಿದೆ ಅಂದ್ರೆ ಮುಖ್ಯ ಕಾರಣ ಅಂದ್ರೆ ಕಾಂಗ್ರೆಸ್ ಪಕ್ಷ. ಯಾಕ್ರಿ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಾಗ್ತಾ ಇಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ಬಂದು ಹೋಗಿದ್ದಾರೆ. ಅದ್ರ ಸಲುವಾಗಿ ಬಂಧುಗಳೇ, ಇವತ್ತಿನ ದಿನ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕಾದಂತ ಪರಿಸ್ಥಿತಿ ಬರ್ತಾ ಇದೆ. ಮತ್ತೆ ಮುಂದಿನ ದಿನಗಳಲ್ಲಿ ಯಾರು ಗುಲಾಮರಿದ್ದಾರೋ, ಯಾರು ಚಮಚಗಳಿದ್ದಾರೋ, ಆ ಗುಲಾಮರ ಚಮಚಗಳ ಮಾತಿಗೆ, ಅವ್ರ ಷಡ್ಯಂತ್ರಕ್ಕೆ ತಾವು ಯಾರು ಒಳಪಡಬೇಡ್ರಿ. ಅವ್ರು ಇಲ್ಲ ಸಲ್ಲದ ಸುಳ್ಳು ಆರೋಪಗಳು ಹಚ್ಚಿ ನಮ್ಮ ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ ಹಾಕೋದಾಗ್ಲಿ, ಅಪಪ್ರಚಾರ ಮಾಡೋದಾಗ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ BSP ಕೊಡುಗೆ ಏನಿದೆ? ಇಲ್ಲೆಲ್ಲ ಹೋರಾಟಗಾರರು ನಾವೇನು ಒಕ್ಕೂಟ ಮಾಡಿದೀವಿ, ಅವ್ರದ್ದು ಕೊಡುಗೆ ಜಿಲ್ಲೆಗೆ ಏನಿದೆ ಅಂತಾರೆ. ಅವ್ರಿಗೆ ನಾ ಈ ಒಂದು ಹೋರಾಟದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮಲ್ಲೇ ತಾಕತ್ತಿದ್ರೆ ನೀವು ನಮ್ಮ ಒಕ್ಕೂಟಕ್ಕೆ, ನಮ್ಮ BSP ಪಕ್ಷಕ್ಕೆ ಓಪನ್ ನಾನ್ ಚಾಲೆಂಜ್ ಮಾಡ್ತಾ ಇದ್ದೀನಿ, ನೀವು ಚಾಲೆಂಜ್ ಮಾಡಿ. ನೀವು ಮುಕ್ತ ಚರ್ಚೆಗೆ ಬರ್ರಿ, ಬಹಿರಂಗ ಚರ್ಚೆಗೆ ಬರ್ರಿ. ಆಗ ನಾವು ಏನು ಅನ್ನೋದು ತೋರಿಸ್ತೀವಿ. ಹಾಗೂ ಇಲ್ಲಿರ್ತಕ್ಕಂಥ ಜನ ಉತ್ತರಿಸ್ತಾರೆ, ನಾವು ಲೀಡರ್ಗಳ ಅಥವಾ ನೀವು ಲೀಡರ್ಗಳ. ಜನರಿಗೆಲ್ಲ ಗೊತ್ತಿದೆ, ಇಲ್ಲಿ ಯಾರು ಡೀಲರು, ಯಾರು ಲೀಡರ್ ಅಂತ ಎಲ್ಲ ಗೊತ್ತಿದೆ. ಅದ್ರ ಸಲುವಾಗಿ ಇವತ್ತಿನ ಬಂಧುಗಳೇ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಅತ್ಯಾಚಾರಗಳಿಗೆ ನಾವೇ ಹೊಣೆಗಾರರಿದ್ದೇವೆ. ಅದ್ರ ಸಲುವಾಗಿ ಮುಂದಿನ ದಿನಗಳ ಎಚ್ಚೆತ್ಕೊಂಡು ಇಂಥ ಗುಲಾಮಗಿರಿ ಮಾಡ್ತಕ್ಕಂಥವ್ರ ಮಾತು ಕೇಳಿ ಬಾಬಾ ಸಾಹೇಬರು 1934ರಲ್ಲಿ ಕೊಟ್ಟಿರ್ತಕ್ಕಂಥ ಓಟಿನ ಅಧಿಕಾರವನ್ನ ಸರಿಯಾಗಿ ಬಳಸಿಕೊಂಡು, ಬಾಬಾ ಸಾಹೇಬರು 1934ರಲ್ಲಿ 7 ವರ್ಷ ಹೋರಾಟ ಮಾಡಿಕೊಂಡು, ನಾಲ್ಕು ಮಕ್ಕಳನ್ನು ಕಳ್ಕೊಂಡು, ಹೆಂಡತಿ ಕಳ್ಕೊಂಡು ನಮ್ಗೆ ಓಟಿನ ಅಧಿಕಾರ ಇಸ್ಕೊಟ್ಟಿದ್ದಾರೆ. ಆ ಓಟಿನ ಅಧಿಕಾರವನ್ನ ಸರಿಯಾದ ಜಾಗದಲ್ಲಿ ಬಳಸಿ ಇವತ್ತು ನಾವು ಅಧಿಕಾರಶಾಹಿಗಳಾಗಬೇಕಾಗ್ತದೆ. ಅಂದ್ರೆ ಮಾತ್ರ ನಮ್ಮ ಹೆಣ್ಣು ಮಕ್ಕಳು ಮತ್ತು ನಮ್ಮ ಸಮುದಾಯ.